ಯಾವುದೇ ಭಾಷೆ ಇರಲ್ಲ. ನಟ ಎಲ್ಲೇ ಹೋಗಿ ನಿಂತರೂ ಅವನ ಹಾವಭಾವಗಳಿಂದ ಅವನನ್ನ ಗುರುತಿಸ್ಲಿಕ್ಕೆ ಅಥವಾ ಅವನನ್ನ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ, ಪರಿಚಯಿಸ್ತಾನೆ ಅವನು. ನೀವು ಸಾಮಾನ್ಯವಾಗಿ ನೋಡಿ, ಯಾವುದೇ ಸಿನಿಮಾಗಳನ್ನ, ಹಳೆಯ ಸಿನಿಮಾಗಳನ್ನ ನೋಡಿದಾಗ ಅಥವಾ ಭಾಷೆ ಇಲ್ಲದೆ ನಟನೆ ಮಾಡಿದಂತ ಸಾಕಷ್ಟು ಸಿನಿಮಾಗಳು, ಚಾರ್ಲಿ ಚಾಪ್ಲಿನ್ ನೋಡಿದಾಗ ಅಥವಾ ತದನಂತರ ಕಮಲಾಸನ್ ಅವರ ಸಿನಿಮಾ ನೋಡಿದಾಗ ಭಾಷೆ ಅಲ್ಲಿ ಅಗತ್ಯನೇ ಬೀಳಲ್ಲ. ಅವರ ಹಾವಭಾವಗಳಿಂದ, ಅವರ ಚಲನವಲನಗಳಿಂದ ಒಂದು ಸಂದೇಶನ ಸಮಾಜಕ್ಕೆ, ಸಮಾಜದ ಮುಂದೆ ಇಡ್ತಾರೆ. ರಂಗಭೂಮಿಯೂ ಹಾಗೆ ಎಲ್ಲ ಸ್ತರಗಳಲ್ಲಿ ಇದು ರಂಗಭೂಮಿ ಅಂತನ್ನಂಥದ್ದು ಮೊದಲಿಗೆ ಅಂದರೆ ತುಂಬಾ ಪುರಾತನವಾದದ್ದು ಭಾರತೀಯ ರಂಗಭೂಮಿ ಅಂತನ್ನಂಥದ್ದು ಇದೆ. ಭರತನಾಟ್ಯ ಶಾಸ್ತ್ರ ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಆದಂಥದ್ದು ಅಂತ ನಮಗೆ ಗ್ರೀಕ್ ರಂಗಭೂಮಿಯ ಹಿನ್ನೆಲೆನೂ ಇದೆ. ತದನಂತರ ಒಂದು ವಿಶ್ವ ರಂಗಭೂಮಿಯ ಪರಿಚಯನೂ ಆಗಿದೆ ನಮಗೆ. ಇವೆಲ್ಲವುದರ ಮಧ್ಯೆ ನಮ್ಮ ಸಾಂಸ್ಕೃತಿಕ ಜಗತ್ತು, ನಮ್ಮ ಇತಿಹಾಸ, ಬದುಕಿನ ಇತಿಹಾಸ, ಇದಕ್ಕೆಲ್ಲ ಮನುಷ್ಯನಿಗೆ ಯಾವಾಗ ಧ್ವನಿ ಅಂತನ್ನೋದು ಪ್ರಾರಂಭ ಆಯಿತು, ಅಲ್ಲಿಂದಲೇ ರಂಗಭೂಮಿ ಅನ್ನುವಂಥದ್ದು ಕಂಡುಕೊಂಡಿದೆ, ತನ್ನ ಗುರುತನ್ನು ಅಲ್ಲಿಂದನೇ ಇಡ್ತಾ ಬಂದಿದೆ ಅಂತನ್ನುವಂಥದ್ದು ಸಂಶೋಧಕರ ಮತ್ತು ಸಾಮಾನ್ಯವಾಗಿ ನಾವೆಲ್ಲರೂ ಅರ್ಥೈಸಬೇಕಾದಂಥ ವಿಷಯ ಅದು. ಇನ್ನು ಇಂದು ರಂಗಭೂಮಿ ಎಷ್ಟು ಮುಖ್ಯ ಅಥವಾ ರಂಗಭೂಮಿ ಈ ಹಿಂದೆ ಏನೆಲ್ಲ ಸಾಧನೆಗಳು ಮಾಡಿದವೆ, ಯಾವುದೇ ದೇಶದ ಕ್ರಾಂತಿಗೆ ಅಥವಾ ಕ್ರಾಂತಿಯ ನಂತರ ಜೀವನದ ಮಾರ್ಗೋಪಾಯಗಳನ್ನು ಕಂಡುಕೊಳ್ಳಿಕ್ಕೆ, ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ರಂಗಭೂಮಿ ಬಹು ಮುಖ್ಯವಾದ ಪಾತ್ರಗಳನ್ನು ವಹಿಸ್ತಾ ಬಂದಿದೆ. ಅದು ಹಾಡಾಗಿರ್ಬೋದು, ನೃತ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು. ಸಾಕಷ್ಟು ಕ್ರಾಂತಿಗಳಿಗೆ ರಂಗಭೂಮಿ ಎಡೆ ಮಾಡಿಕೊಟ್ಟಿದೆ. ರಂಗಭೂಮಿಯ ನಾಂದಿಯಾಗಿದೆ. ಯುದ್ಧಗಳ ನಂತರ ಪರಿಹಾರಕ್ಕೆ, ಮಾರ್ಗೋಪಾಯಗಳಿಗೆ ರಂಗಭೂಮಿ ಮುಖಾಂತರ ಜನರನ್ನ ಜನರ ಹತ್ತಿರ ಹೋಗುವಂತ ಕೆಲಸ ಆಗಿದೆ. ಇಂದಿಗೂ ಅದು ನಡೀತಾ ಇದೆ. ಇವತ್ತು ಯಾವುದೇ ರಾಜಕೀಯ ಚಟುವಟಿಕೆಗಳನ್ನ ಅಥವಾ ಪ್ರಸ್ತುತ ಸಮಾಜದ ಸಮಸ್ಯೆಗಳನ್ನ ನಾವು ಬಿಡಿಸಿ ಸಮಾಜದ ಮುಂದೆ ಇಡಬೇಕು ಅನ್ನೋದಾಗ ಅದಕ್ಕೆ ತುಂಬಾ ಪ್ರಭಾವಿ ಮಾಧ್ಯಮ ಯಾವುದು ಅಂತಂದ್ರೆ ರಂಗಭೂಮಿ. ತುಂಬಾ ಸುಲಭವಾಗಿ ಮನುಷ್ಯನನ್ನ ಬಡಿದು ಏಳಿಸ್ಲಿಕ್ಕೆ ಸಹಾಯ ಆಗುತ್ತೆ, ಸಹಕಾರಿಯಾಗಿದೆ. ಆದ್ರೆ ಅದೇನೋ ನಮ್ಮ ದೇಶದಲ್ಲಿ ಮಾತ್ರ ರಂಗಭೂಮಿ ಇವತ್ತಿಗೂ ಅದು ಒಂದು ಸುಮ್ಮನೆ ಅಗತ್ಯ ಇದ್ದಾಗ ಬಳಸ್ಕೊಳ್ಳುವಂಥದ್ದು, ಮಾತ್ರ ಅದು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿ ಪಕ್ಕಕ್ಕೆ ಇಡುವಂಥದ್ದು ಆಗ್ತಾ ಬರ್ತಾ ಇದೆ. ಆದ್ರೆ ಹೊರದೇಶಗಳ ಪಶ್ಚಿಮ ರಾಷ್ಟ್ರಗಳಲ್ಲಿ ರಂಗಭೂಮಿಯ ವಿಶ್ವವಿದ್ಯಾಲಯಗಳಿದ್ದಾವೆ, ಪ್ರತಿ ವಿಶ್ವವಿದ್ಯಾಲಯದ ರಂಗಭೂಮಿಯ ವಿಭಾಗಗಳಿದ್ದಾವೆ. ಮತ್ತೆ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಂತವನಿಗೆ ಯಾವುದೇ ನಿರುದ್ಯೋಗ ಸಮಸ್ಯೆ ಆಗಲಿ ಅಥವಾ ಯಾವುದೇ ಇವತ್ತಿನ I T B ಟಿಗಳಲ್ಲಿ ಸಂಪೂರ್ಣವಾದಂತಹ ಏನು ವೇತನ ಸಿಗ್ತದೆ ಅಂದ್ರೆ ಅಲ್ಲಿಯೂ ಸಹ ನಿರ್ದೇಶಕನಿಗೆ, ಒಬ್ಬ ನಟನಿಗೆ, ಆಗ ರಂಗಕರ್ಮಿಗೆ ಅಷ್ಟೇ ವೇತನ ಸಿಗ್ತಾ ಇದೆ. ವೆಸ್ಟ್ ಕಂಟ್ರಿಗಳಲ್ಲಿ ಸಿನಿಮಾನ ಎಷ್ಟು ನಾವು ಹಣ ಕೊಟ್ಟು ಟಿಕೆಟ್ ಬುಕ್ ಮಾಡಿ ನೋಡ್ಬೇಕಾಗುತ್ತೋ ಅದೇ ರೀತಿ ನಾಟಕನೂ ಅದೇ ರೀತಿ ನೋಡ್ಬೇಕಾಗುತ್ತೆ. ಇಂಗ್ಲೆಂಡ್ ನಲ್ಲಿ ಇರ್ತಕ್ಕಂಥ ಎಲಿಜಬೆತ್ ಥಿಯೇಟರ್ ಅಲ್ಲಿ ನೀವು ನಾಟಕ ಬುಕ್ ಮಾಡ್ಕೊಂಡ್ರೆ ಕನಿಷ್ಠ ಹತ್ತರಿಂದ ಹನ್ನೆರಡು ತಿಂಗಳ ಮುಂಚೆ ಟಿಕೆಟ್ ಬುಕ್ ಮಾಡ್ಕೊಬೇಕಾಗುತ್ತೆ. ಹತ್ತರಿಂದ ಹನ್ನೆರಡು ತಿಂಗಳ ಮುಂಚೆ ನಾಟಕನೂ ಅಲ್ಲಿ ಯಾವ ನಾಟಕ ನಡೀತದೋ ಮೊದಲೇ ಗೊತ್ತಾಗಿರುತ್ತೆ, ಆ ಟಿಕೆಟ್ ದರ ಗೊತ್ತಾಗಿರುತ್ತೆ, ಆ ಟಿಕೆಟ್ ನ ಬುಕ್ ಮಾಡ್ಕೊಬೇಕಾಗುತ್ತೆ. ಆದ್ರೆ ನಾವು ಇವತ್ತು ಹಾಗೇನಿಲ್ಲ, ಫ್ರೀಯಾಗಿ ನಾಟಕ ನೋಡ್ ಬನ್ನಿ ಅಂತಂದ್ರು ನೋಡಕ್ಕೆ ಬರೋದು ಕಷ್ಟ ಆಗಿದೆ. ಈಗ ಏನ್ ಕನ್ನಡ ಕಲ್ಚರ್ ಅನುದಾನದಲ್ಲಿ ನಾಟಕಗಳನ್ನ, ವಾರ್ಷಿಕೋತ್ಸವಗಳನ್ನ, ನಾಟಕೋತ್ಸವಗಳನ್ನ ವರ್ಷಕ್ಕೊಮ್ಮೆ ಮಾಡಿ ಆ ಬರುವಂತ ಹಣದಲ್ಲಿ ಏನೋ ಒಂದು ಚೂರು ಹೊಟ್ಟೆ ಬಟ್ಟೆ ಹೊರ್ಕೊಳ್ಳುವಂತ ಕಲಾವಿದರುಗಳಿದ್ದಾರೆ, ನಿರ್ದೇಶಕರಿದ್ದಾರೆ, ಹಾಡುಗಾರರಿದ್ದಾರೆ. ಯಾವುದು ಸಮರ್ಪಕ ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ಯಾವುದೂ ಸಹ. ಆದ್ರೆ ನಾವು ವೆಚ್ಚ ಸಾಕಷ್ಟು ಆಗ್ತಾ ಇದೆ. ಈ ಒಂದು ಸಾವಿರಾರು ಕೋಟಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಹಣ ಸಂದಾಯ ಆಗ್ತಾ ಇದೆ. ಅಲ್ಲಿಂದ ಮತ್ತೆ ತಂಡಗಳಿಗೂ ಆಗ್ತಾ ಇದೆ, ಸಂಘ ಸಂಸ್ಥೆಗಳಿಗೂ ಆಗ್ತಾ ಇದೆ. ಎಲ್ಲಿಯೂ ಪಾರದರ್ಶಕತೆ ಇಲ್ಲ. ಹಾಗಾಗಿ ಎಲ್ಲಾ ಕಡೆನೂ ಕಲಾವಿದನಿಗೆ, ನಿರ್ದೇಶಕನಿಗೆ, ನಟನಿಗೆ ಸೋಲು, ಅರೆ ಹೊಟ್ಟೆ ಅರೆ ಬಟ್ಟೆ ಎಲ್ಲಿ ಜೀವನ ಮಾಡುವಂತ ಕಾಲ ಸೃಷ್ಟಿಯಾಗಿದೆ. ಆದ್ರೆ ಹಣ ಮಾತ್ರ ಸರ್ಕಾರದಿಂದ ಆಗ್ಬೋದು ಅಥವಾ ಬೇರೆ ಮೂಲಗಳಿಂದ ಆಗ್ಬೋದು, ಹಣ ಸಾಕಷ್ಟು ಹರಿದು ಬರ್ತಾ ಇದೆ ಥಿಯೇಟರ್. ಆದ್ರೆ ಅಲ್ಲಿನೂ ಸಹ ದಲ್ಲಾಳಿಗಳ ಕಾಟ ಹೆಚ್ಚಾಗಿದೆ. ರಂಗಭೂಮಿಯಲ್ಲೂ ಅಲ್ಲ, ಎಲ್ಲಾ ಕಡೆನೂ ಇದೆ, ರಂಗಭೂಮಿಯಲ್ಲೂ ಇದೆ. ಆದ್ರೆ ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆ ಅಥವಾ ಪ್ರಜಾಪ್ರಭುತ್ವ ಇರತಕ್ಕಂತ ಸಮಾಜ ನಿರ್ಮಾಣ ಮಾಡ್ಬೇಕಾದ್ರೆ ರಂಗಭೂಮಿಯ ಪಾತ್ರ ತುಂಬಾ ಅತ್ಯಗತ್ಯ. ಸೊ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡು ನೋಡಿ ಅವರ ಅವರನ್ನು ನೀವು ನೋಡ್ತಾ ಇರಿ, ಅಥವಾ ಬೇರೆ ವೃತ್ತಿಯನ್ನ ಅನುಸರ್ತ ಅನುಸರಿಸುವಂತ ವ್ಯಕ್ತಿಗಳನ್ನು ತಾಳೆ ಮಾಡಿ ನೋಡಿ, ತುಂಬಾ ವ್ಯತ್ಯಾಸಗಳು ಕಾಣ್ತವೆ. ಸೊ ರಂಗ ಕಲಾವಿದರು ಯಾರೇ ಇರಲಿ, ಅವರು ಎಲ್ಲರೊಟ್ಟಿಗೆ ಬೆರೀತಾರೆ, ಪ್ರೀತಿ ವಿಶ್ವಾಸದಿಂದ ಇರ್ತಾರೆ, ಇರೋದ್ರಲ್ಲಿ ಬದುಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಟಾರ್ಗೆಟ್ ಇರೋದಿಲ್ಲ. ಟಾರ್ಗೆಟ್ ಪ್ರತಿಯೊಬ್ಬರಿಗೂ ಇರ್ತದೆ, ಮನುಷ್ಯನಿಗೆ ಸ್ವಾರ್ಥ ಅನ್ನೋದು ಇದ್ದೇ ಇರ್ತದೆ, ಆದ್ರೆ ಅದರ ಲಿಮಿಟೇಷನ್ಸ್ ಇರ್ತದೆ. ಸೊ ಹಾಗೆಯೇ ನಮ್ಮ ಇವತ್ತಿನ ಸಮಾಜದ ಒಳಿತಿಗಾಗಿ, ಒಂದು ಒಳ್ಳೆಯ ಸಮಾಜ ನಿರ್ಮಾಣಕ್ಕಾಗಿ ರಂಗಭೂಮಿ ತುಂಬಾ ಅತ್ಯಗತ್ಯ ಆಗಿದೆ. ಆಮೇಲೆ ರಂಗಭೂಮಿಯ ಶಿಕ್ಷಣನೂ ತುಂಬಾ ಅತ್ಯಗತ್ಯವಾಗಿದೆ. ಆದ್ರೆ ಎಲ್ಲಾ ಸರ್ಕಾರಗಳು, ಎಲ್ಲಾ ಸಂಘ ಸಂಸ್ಥೆಗಳು ಮಾತಾಡ್ಲಿಕ್ಕೆ ಉತ್ಸವಗಳ ದಿನ ಅಥವಾ ವಾರ್ಷಿಕೋತ್ಸವಗಳ ದಿನ ರಂಗಭೂಮಿಯ ಬಗ್ಗೆ ಅಥವಾ ಹಾಡು ನೃತ್ಯಗಳನ್ನ ಮಾಡಿ ನಾವು ಸೆಲೆಬ್ರೇಟ್ ಮಾಡಿ ಅವತ್ತು ಅಲ್ಲಿಗೆ ಮುಗಿಸ್ತೀವಿ. ಈಗ ಹಾಗಾಗ್ತಾ ಇಲ್ಲ. ಇತ್ತೀಚಿನ ಇತ್ತೀಚಿನ ಶಿಕ್ಷಣ ನೀತಿಗಳು ಶಿಕ್ಷಣ ನೀತಿಗಳು ಅಂದ್ರೆ ಇವು ಏನು ಹೊಸವಲ್ಲ. ಪಾಶ್ಚಿಮಾತ್ಯದ ರಾಷ್ಟ್ರಗಳಿರ್ತಕ್ಕಂಥ ಶಿಕ್ಷಣ ನೀತಿನ ನಾವು ಇವತ್ತು ಸುಮಾರು ಐವತ್ತು ಅರವತ್ತು ನೂರು ವರ್ಷಗಳ ನಂತರ ನಾವು ಒಂದೊಂದೇ ಒಂದೊಂದನ್ನೇ ಅಳವಡಿಸ್ಕೊಂಡು ಅದು ಹೊಸ ರಾಜ್ಯ ಶಿಕ್ಷಣ ನೀತಿನ ಅಂತ ಹೇಳ್ತಾ ಇದ್ದೀವಿ. ಸಣ್ಣ ಅದು ಹಳ್ಳಿ ಗಾದೆ ಇದ್ದಾಗೆ, ಏನು ಕೂಸು ಹುಟ್ಟೋದಕ್ಕೆ ಮುಂಚೆ ಕುಲಾವಿ ಹೊಲ್ಸೋದು ಅಂತ. ನಾವು ನಾಗರಿಕತೆ ಇನ್ನೂ ಮುಂದೆ, ನಾಗರಿಕತೆ ಅಂದ್ರೆ ಸಂಪೂರ್ಣವಾಗಿ ಶಿಕ್ಷಣನ, ನಮ್ಮ ಭಾರತದ ಶಿಕ್ಷಣ ಸಂಪೂರ್ಣವಾಗಿ ನಾವು ಎಲ್ಲಾ ಹಳ್ಳಿಗಳಿಗೂ ತಲುಪಿಲ್ಲ ನಾವು ಸಂಪೂರ್ಣವಾಗಿ. ನಮ್ಮಲ್ಲಿ ಈಗ ನಗರದ ಪ್ರದೇಶದ ಜೀವನವೇ ಒಂದು ರೀತಿ, ಪಟ್ಟಣ ಪ್ರದೇಶದ ಜೀವನವೇ ಒಂದು ರೀತಿ, ಹಳ್ಳಿಗಾಡಿನ ಜೀವನವೇ ಒಂದು ರೀತಿಯಾಗಿದೆ. ಹಾಗೆ ಕಲಾವಿದರುಗಳು ಹಾಗೆ ಆಗಿದೆ. ಎಲ್ಲ ಗ್ರೇಡಿಯೇಷನ್ಸ್, ಕಲಾವಿದರುಗಳಿಗೆ ಗ್ರೇಡು ಕೊಟ್ಟಿದ್ದಾರೆ. ಕನ್ನಡ ಕಲ್ಚರಲ್ಲಿ ಹಣ ಕೊಡಬೇಕಾದಾಗ ಕೆಲವರಿಗೆ ಐದು ಲಕ್ಷ ಕೊಡ್ತಾರೆ, ಕೆಲವರಿಗೆ ಎರಡು ಲಕ್ಷ ಕೊಡ್ತಾರೆ, ಕೆಲವರಿಗೆ ಐನೂರು ರೂಪಾಯಿ ಕೊಟ್ಟು ರಸೀದಿ ಹಾಕ್ಸ್ಕೊಂಡು ಹೋಗಪ್ಪ ಅಂತ ಕಳಿಸ್ತಾರೆ. ಆದ್ರೆ ಐ ಐನೂರು ರೂಪಾಯಿ ರಸೀದಿ ಹಾಕ್ಸ್ಕೊಂತಾರಲ್ಲ, ಅವನೇ ಸಾಮಾನ್ಯ ಜನರನ್ನ ತಲುಪುವಂತನು, ಸಾಮಾನ್ಯ ಜನರನ್ನ ತುಂಬಾ ಪರಿಣಾಮಕಾರಿಯಾಗಿ ತಲುಪಲಿಕ್ಕೆ ಸಾಧ್ಯ ಆಗಿರ್ತಂಥದ್ದು. ಮೈಸೂರು ದಸರಾ ನಮ್ಮ ಮೈಸೂರು ದಸರಾ ಆಗುತ್ತೆ. ಅಲ್ಲಿ ಬಾಂಬೆನಲ್ಲಿ ಇರ್ತಕ್ಕಂಥ ಯಾವುದೋ ಹಿಂದಿ ಹಾಡು, ನಮ್ದು ಮೈಸೂರು ದಸರಾ ಕನ್ನಡದ ನಾಡಹಬ್ಬ ಅಂತ ಕರಿತೀವಿ. ಆದ್ರೆ ಅವನು ಹಿಂದಿ ಚಲನಚಿತ್ರದ ಹಿಂದಿ ದೊಡ್ಡ ಗಾಯಕನ ಕರೆದುಬಿಟ್ಟು five star hotel, executive flight ಕೊಟ್ಟು ಅವನಿಗೆ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಎರಡು ಲಕ್ಷ, ಮೂ ಅವರ ತಂಡಕ್ಕೆ ಮೂವತ್ತೈದು ಲಕ್ಷ, ಒಂದು ಕೋಟಿ ಪಾವತಿ ಮಾಡಿಸ್ತಾರೆ. ಅದೇ ಒಬ್ಬ ಜನಪದ ತಂಡಕ್ಕೆ ಐದು ಐದು ಸಾವಿರ ಹತ್ತು ಸಾವಿರಕ್ಕೆ ಸೀಮಿತ ಆಗುತ್ತೆ. ಅದನ್ನ ಅವ್ರು ಕೊಟ್ರೆ ಕೊಟ್ರು, ಇಲ್ಲಾಂದ್ರೆ ನೆಕ್ಸ್ಟ್ ಟೀಮು ನಿಂಗೆ ಬೇರೆ ಕಡೆ ಪ್ರೋಗ್ರಾಮ್ ಕೊಡ್ತೀನಿ, ಬೇರೆ ಉತ್ಸವದಲ್ಲಿ ಪ್ರೋಗ್ರಾಮ್ ಕೊಡ್ತೀನಿ, ಹಂಪಿ ಉತ್ಸವದಲ್ಲಿ ಪ್ರೋಗ್ರಾಮ್ ಕೊಡ್ತೀನಿ, vijayanagara ಉತ್ಸವದಲ್ಲಿ ಪ್ರೋಗ್ರಾಮ್ ಕೊಡ್ತೀನಿ, ಹೋಗು ಅಂತ ಹೇಳಿ ಕಳಿಸ್ತಾರೆ. ಇದು ನಮ್ಮ ಮತ್ತೆ ಈ ಕಲಾವಿದರಿಗಾಗುತ್ತಾ ಇರ್ತಕ್ಕಂಥ ಅನ್ಯಾಯದ ಜೊತೆಗೆ ಕಲೆಗಳನ್ನ ನಮ್ಮ ಪಾರಂಪರಿಕ ಮಹಾಕಾವ್ಯಗಳ ಮೂಲಕ ಸಮಾಜಕ್ಕೆ ಒಂದು ನೈತಿಕ ಶಿಕ್ಷಣವನ್ನ ನೀಡುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ರಂಗಭೂಮಿ ಮತ್ತೆ ಕಲಾವಿದರು. ಹಾಗಾಗಿ ಈ ಸಂದರ್ಭದಲ್ಲಿ ಆ ಸಾಕಷ್ಟು ವಿಷಯಗಳನ್ನ ಇಟ್ಟಿದ್ದಾರೆ, ಪ್ರಬಂಧಗಳು ಬಂದಿದ್ದಾವೆ ಅಂತ ನಮ್ಮ ಶಾಂತನಾಯಕ್ ಸರ್ ಹೇಳಿದ್ರು. ಹವ್ಯಾಸ ರಂಗಭೂಮಿ, ಶಿಕ್ಷಣ ರಂಗಭೂಮಿ, ರಂಗಭೂಮಿಯ ಸಾಹಿತ್ಯ ಮತ್ತು ಸಂವಹನ, ಹೀಗೆ ಮಹಿಳಾ ರಂಗಭೂಮಿ, ಕನ್ನಡದಲ್ಲಿ ನಾಟಕ ಪರಂಪರೆ ಎಲ್ಲವೂ ಇದಾವೆ. ballari ರಾಘವ ಅಂತಂದ್ರೆ ಆಂಧ್ರ ಕರ್ನಾಟಕ ಬಿರುದಾಂಕಿತ ballari ರಾಘವ ಅಂದ್ರೆ ಆಂಧ್ರ ಕರ್ನಾಟಕದ ಆ ನಾಟಕದ ಪಿತಾಮಹ ballari ರಾಘವ. ಇಲ್ಲಿ ಸಾಕಷ್ಟು ರಂಗಭೂಮಿ ಕಲಾವಿದರು ಇದ್ರು. ಇವತ್ತು ಅವರ ಇತಿಹಾಸ ನಾವು ಓದ್ಕೊಬೇಕು. ಆದ್ರೆ ಇಲ್ಲಿ ಒಂದು ವಿಭಾಗ ಅಂತ ಅನ್ನುವಂಥದ್ದು ಇಲ್ಲ. ಅಂತಾರೆ ಇದು ಈ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಿತ್ತಲ್ಲ. ಈಗ ನಾನು ಹೇಳಿದ ಹಾಗೆ ಸಮಾಜದಲ್ಲಿ ಕಲೆಗಳನ್ನ ಒಂದು ರೀತಿ ಅಸ್ಪೃಶ್ಯತೆ ರೀತಿಯಲ್ಲಿ ನೋಡ್ಕೊಂಡ್ ಬಂದಿದ್ದಾರೆ. ಅದು ಬೇಗ ಅಗತ್ಯ ಇದ್ದಾಗ ಹಬ್ಬ ಹರಿದಿನಗಳು ಅಥವಾ ಉತ್ಸವಗಳಲ್ಲಿ ಮಾತ್ರ ಕಲೆಗಳನ್ನ ಬಳಸ್ಕೊಂತ ಇದ್ದಾರೆ. ಆದ್ರೆ ಅವನ್ನ ಸಂಪೂರ್ಣವಾಗಿ ನಾವು ಬಳಸ್ಕೊಂಡು ಸಂಪೂರ್ಣವಾಗಿ ಅವರಿಗೆ ಅವುಗಳಿಗೆ ಶೈಕ್ಷಣಿಕ ಆಧುನಿಕ ಶಿಕ್ಷಣ ಮಾದರಿಯಲ್ಲಿ ಅವರಿಗೆ ಒತ್ತಾಸೆ ಒತ್ತು ನೀಡದೆ ನೀಡಿದ್ರೆ ಸಮಾಜ ಸುಸ ಸುಸಜ್ಜಿತ ಸಮಾಜ ಆಗುತ್ತೆ. ಮತ್ತೆ ಉತ್ತಮ ಪ್ರಜೆಗಳಾಗಲಿಕ್ಕೆ ಪ್ರೀತಿ ವಿಶ್ವಾಸದಿಂದ ಬಾಳ್ಲಿಕ್ಕೆ ಸಹಕಾರಿಯಾಗುತ್ತೆ. ಏನು ನಮ್ಮ ಸಂವಿಧಾನದಲ್ಲಿ ಸಮಾನತೆ ಅಂತ ಏನ್ ಹೇಳ್ತೀವಿ, ಸೋದರತ್ವ ಅಂತ ಏನ್ ಹೇಳ್ತೀವಿ, ಜಾತ್ಯತೀತತೆ ಅಂತ ಹೇಳಿ ಹೇಳ್ತಾ ಇದೀವಿ, ಅವೆಲ್ಲವುಗಳು ರಂಗಭೂಮಿಯಲ್ಲಿ ಮಾತ್ರ ಇದೆ. ಇವತ್ತಿಗೂ ರಂಗಭೂಮಿಯಲ್ಲಿ ಮಾತ್ರವೇ ಎಲ್ಲ ಜಾತಿ ಧರ್ಮಗಳನ್ನ ಬಿಟ್ಟು ಅಭಿನಯಿಸ್ಲಿಕ್ಕೆ, ಮತ್ತೆ ಅಲ್ಲಿ ಅಭಿನಯ ಮಾಡ್ಬೇಕಾದ್ರೆ ಅದು ಆ ಪಾತ್ರಗಳು ಯಾವಿರ್ತಾವ ಅವು ಅವುಗಳನ್ನ ಯಾವುದೇ ಜಾತಿ ಜನಾಂಗದವರು ಅನುಭವಿ ಅಭಿನಯಿಸ್ಬೋದು. ಉತ್ತಮವಾಗಿ ಅಭಿನಯಿಸಿದರೆ ಅವನ ಕರಿಯಾಗಿರ್ಲಿ ಕೆಂಪಿಗಿರ್ಲಿ ಅವನನ್ನ ಪ್ರೇಕ್ಷಕರು ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡೋದು ಅಂದ್ರೆ ಅವನನ್ನಲ್ಲ, ಅವನಲ್ಲಿ ಅವನ ಪ್ರೆಸೆಂಟೇಶನ್, ಅವನು ಆ ಪಾತ್ರದಿಂದ ಏನು ಮೌಲ್ಯಯುತವಾದಂತಹ ವಿಷಯಗಳು ಪ್ರಸ್ತಾವ ಆಗಿದೆ ನಮ್ಮ ಮುಂದೆ ಅಂತವನ್ನ ಸ್ವೀಕಾರ ಮಾಡ್ತಾರೆ. ಅದಕ್ಕೆ ಕಾರಣ ಈಗ ಇವತ್ತಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿವರೆಗೂ ನಮ್ಮ ಕನ್ನಡ ಸಿನಿಮಾಗಳು ಬಾಲಿವುಡ್ಗೆ ಹೋಗಿದ್ದೇ ಇಲ್ಲ. ಇವತ್ತು ಕೆಲವು ನಾಲ್ಕೈದು ಹೀರೋಗಳಿದ್ದಾರೆ, ಅವರು ಸಿನಿಮಾ ಮಾಡ್ಬೇಕಾದ್ರೆ ಡಬ್ ಆಗ್ಬಿಟ್ಟಿರ್ತವೆ, ಹಿಂದಿಗೆ, ತೆಲುಗ್ಗೆ, ತಮಿಳಿಗೆ ಎಲ್ಲದಕ್ಕೂ ಆಗ್ತಾ ಇದೆ. ಸೊ ಅಂತಾರೆ ಉತ್ತಮವಾದಂತ ಒಂದು ವಸ್ತುವನ್ನ ಇಟ್ಕೊಂಡು ಒಂದು ಉತ್ತಮವಾದಂತಹ ಪ್ರೊಡಕ್ಷನ್ ಕೊಟ್ಟಾಗ ಎಲ್ಲಾ ಲ್ಯಾಂಗ್ವೇಜರು ಎಲ್ಲಾ ದೇಶದವರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡೇ ಮಾಡ್ಕೊಂತಾರೆ. ಅದಕ್ಕಾಗಿ ಅವರು ಆಗ್ಬೇಕು ಅಂದ್ರೆ ನಾವು ಒಂದು ಮೌಲ್ಯಯುತವಾದಂತಹ ಶಿಕ್ಷಣ ಮತ್ತು ಮೆಥಡಾಲಜಿ ಇರ್ಬೇಕಾಗತ್ತೆ. ಅದನ್ನ ನಾವು ವಿಶ್ವವಿದ್ಯಾಲಯಗಳು ಮಾಡ್ಬೇಕಾಗತ್ತೆ.
ವಿಶ್ವ ರಂಗಭೂಮಿ ದಿನಾಚರಣೆ. ನಾವು ಕಳೆದ ವಾರ ವಿಶ್ವ ಮಹಿಳಾ ದಿನಾಚರಣೆ ಮಾಡಿದ್ವಿ. ಹೀಗೆ ವಿಶ್ವಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ದಿನಾಚರಣೆಗಳು ನಮ್ಮ ಮಧ್ಯೆ ಇದ್ದಾವೆ. ಅವುಗಳ ಮುಖೇನ ನಮ್ಮ ವಿಭಾಗದ, ಅಂದ್ರೆ ಆಯಾಯ ವಿಭಾಗದ ಒಂದು ಸಿಂಹಾವಲೋಕನ ಮಾಡ್ತಕ್ಕಂಥ ಒಂದು ಸಂದರ್ಭ ವರ್ಷಕ್ಕೆ ನಮಗೆ ಲಭ್ಯ ಆಗ್ತದೆ. ಅಂತ ಒಂದು ಸಂದರ್ಭ ಇವತ್ತು ಪ್ರದರ್ಶನ ಕಲಾ ನಾಟಕ ವಿಭಾಗಕ್ಕೆ ಇದೆ ಅಂತ ನಾನು ಅನ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಒಂದಿಷ್ಟು ವಿಷಯಗಳನ್ನ ತಜ್ಞರು ಮತ್ತು ವಿಭಾಗದ ಮುಖ್ಯಸ್ಥರು ಹಂಚಿಕೊಂಡಿದ್ದಾರೆ.
ಅದರಲ್ಲಿ ವಿಶೇಷವಾಗಿ ಶಾಂತನಾಯ್ಕ ಅವರು ಮಾತಾಡುವಾಗ ನಮ್ಮ ವಿಭಾಗದಲ್ಲಿ ಸಂಗೀತ ಅಂತಕ್ಕಂಥ ಪದ ಇಲ್ಲ, ಅದು ಇದ್ರ ಜೊತೆಗೆ ಸೇರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದಷ್ಟು ಬೇಗ ತಾವು ಬಿ ವೈ ಎಸ್ದಲ್ಲಿ ಈ ವಿಭಾಗದ ಪದಕ್ಕೆ ಸಂಗೀತ ಪ್ರದರ್ಶನ ಕಲಾ ನಾಟಕ ವಿಭಾಗ ಅಂತ ಮಾಡ್ಲಿಕ್ಕಾಗಿದ್ರೆ ಸರಿ ಆಗ್ತದೆ ಅಂತ ಅನ್ಕೊಳ್ತೀನಿ. ಇದನ್ನ ಆರಂಭಿಸುವಾಗೆ ಆ ಥರ ಯೋಚನೆ ಮಾಡ್ಬೋದಾಗಿತ್ತು. ಆದ್ರೆ ಏನಾಗ್ತದೆ, ಬಹಳಷ್ಟು ಸಲ ಆರಂಭಿಸ್ತೀವಿ, ಆಮೇಲೆ ಹೀಗಿರ್ಬೇಕಾಗಿತ್ತು ಹಾಗಿರ್ಬೇಕಾಗಿತ್ತು ಅಂತ ಯೋಚನೆ ಮಾಡ್ಕೊಂಡು ನಂತರ ಸುಧಾರಿಸ್ಕೊಳ್ತೀವಿ. ಸುಧಾರಿಸ್ಕೊಳ್ತಕ್ಕಂಥ ಒಂದು ಅವಕಾಶ ನಮಗಿದೆ. ಅದನ್ನು ಬಿ ಯು ಎಸ್ ದಲ್ಲಿ ಇಟ್ಕೊಂಡು ತಾವು ಮುಂದೆ ತಂದಿದ್ರೆ ಅದನ್ನು ಸರಿಪಡಿಸ್ಕೊಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದ್ರ ಮುಖೇನ ಇನ್ನೂ ಈ ವಿಭಾಗಕ್ಕೆ ಒಂದು ಸ್ಪಷ್ಟೀಕರಣ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗ್ಲಿ ಅಂತ ಬಯಸ್ತೇನೆ. ಅದು ತಮ್ಮ ಕೈಯಲ್ಲಿದೆ. ತಮ್ಮ ಮುಖೇನ ಆ ಪ್ರಪೋಸಲ್ ವಿಶ್ವವಿದ್ಯಾಲಯಕ್ಕೆ ಬಂದಾಗ ವಿಶ್ವವಿದ್ಯಾಲಯ ಅದಕ್ಕೆ ಮಾನ್ಯ ಮಾಡ್ತದೆ. ಇದ್ರ ಜೊತೆಗೆ ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನ ಉದ್ಘಾಟಕರಾಗಿ ನಮ್ಮ ಮಧ್ಯೆ ಹಂಚಿಕೊಂಡಿದ್ದಾರೆ. ಇವಾಗ ಈ ವಿಭಾಗಕ್ಕೆ ಒಂದು ಮುಖಮಣಿಯಾಗಿ ನಮ್ಮ ಕರ್ನಾಟಕದಲ್ಲಿ ಇದೆ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ. ಅವ್ರ ಜೊತೆಗೆ ಒಂದಿಷ್ಟು ಎಂ ಒ ಯುಗಳನ್ನು ಮಾಡಿಕೊಂಡು ಒಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮತ್ತಾಗಲೇ ಅವ್ರದ್ದೊಂದು ಲೇಖನ ನಾನು ಓದಿದ್ದೆ ಎರಡು ದಿವಸ ಹಿಂದೆ, ಅಥವಾ ನಿನ್ನೆನೆ ಅಂತ ಅನಿಸ್ತದೆ, ನಿನ್ನೆ ಓದಿದ್ದೀನಿ ಅನಿಸ್ತದೆ. ಬಹಳ ಉದಾತ್ತವಾಗಿರ್ತಕ್ಕಂತಹ ಆಲೋಚನೆಗಳನ್ನ ಇಟ್ಕೊಂಡಿದ್ದಾರೆ. ಇಡೀ ರಾಜ್ಯವನ್ನ ತನ್ನ ಕೇಂದ್ರಕ್ಕೆ, ಅಂದ್ರೆ ವಿಶ್ವವಿದ್ಯಾಲಯಕ್ಕೆ ಮುಖ ಮಾಡುವ ಹಾಗೆ ಎಂ ಒ ಯು ಮಾಡ್ಕೊಳ್ಬೇಕು ಅಂತಕ್ಕಂಥ ಆಲೋಚನೆ ಅವ್ರದ್ದಿದೆ. ಯಾಕಂದ್ರೆ ಅವ್ರ ವ್ಯಾಪ್ತಿ ಮೋಸ್ಟ್ಲಿ ರಾಜ್ಯ ಅಷ್ಟೇ ಅಲ್ಲದೆ ಅದ್ರ ಹೊರಗೂ ಇರ್ಬೋದೇನೋ ಅಂತ. ಯಾಕಂದ್ರೆ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಆಗಿದೆ ಹಾಗಿರ್ಬೋದೇನೋ. ಹಾಗಿದ್ದಾಗ ಅದು ಸಾಧ್ಯತೆ ಇದೆ. ಯಾಕಂದ್ರೆ ನಮ್ಮ ವ್ಯಾಪ್ತಿ ಎರಡು ಜಿಲ್ಲೆಗೆ ಸೀಮಿತ ಇದೆ. ನಾವೇನಿದ್ರು ಎರಡು ಜಿಲ್ಲೆಗೆ ನಾವು ಮ್ಯಾಪಿಂಗ್ ಮಾಡ್ಬೇಕಾದ್ರೆ ಆಚೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಎಂ ಒ ಯು ಮಾಡಿಕೊಂಡು ಒಂದಿಷ್ಟು ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಈ ಡಿಪಾರ್ಟ್ಮೆಂಟ್ ಅನ್ನ ಎಂಪವರ್ ಮಾಡ್ಲಿಕ್ಕೆ. ಹಾಗೆ ನಾನು ಅನ್ಕೊಂಡಿದ್ದೀನಿ. ಈ ಆಗ್ಲೇ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಹೇಳಿದ್ರು, ಈ ಜಿಲ್ಲೆ ತುಂಬಾ ಪೊಟೆನ್ಷಿಯಲ್ ಆಗಿದೆ ಫೋಕಿಗೆ ಅಂತ, ಪ್ರದರ್ಶನಕ್ಕೆ. ಅದಕ್ಕೆ ಹಿಂದೆ ಒಂದ್ಸಲ ನಾವು ಕನ್ನಡ ಪುಸ್ತಕ ಪ್ರಾಧಿಕಾರದಲ್ಲಿ ಕೆಲಸ ಮಾಡುವಾಗ, ಅಲೆಮಾರಿಗಳದ್ದು ಸಿರೀಸ್ ವರ್ಕ್ ಮಾಡುವಾಗ ಒಂದು ಮೀಟಿಂಗಿಗೆ ಹಂಸಲೇಖ ಅವ್ರು ಬಂದಿದ್ರು. ಆಮೇಲೆ ಒಂದು ನಿರ್ಧಾರ ಮಾಡಿದ್ರು. ಅವರೊಂದು ದೇಶಿ ವಿದ್ಯಾಸಂಸ್ಥೆ ಅಂತ ಸ್ಥಾಪನೆ ಮಾಡಿದ್ದಾರೆ.
ಅವ್ರು ಏನ್ ಬಯಸಿದ್ರು ಅಂದ್ರೆ, ಎಲ್ಲೆಲ್ಲಿ ಅಲೆಮಾರಿಗಳಿದ್ದಾರೆ ಮತ್ತು ಅಲೆಮಾರಿ ಕಲಾವಿದರಿದ್ದಾರೆ, ಈ ಸುಡುಗಾಡು ಸಿದ್ಧರಿದ್ದಾರೆ. ಸುಡುಗಾಡು ಸಿದ್ಧರು ಆ ಸಣ್ಣ ಮಕ್ಕಳಿದ್ದಾಗಿನಿಂದ ಅವರಿಗೆ ಆ ಕಲೆಯನ್ನು ಕಲಿಸ್ತಾ ಇರ್ತಾರೆ. ಬುಡುಗ ಜಂಗಮರಿದ್ದಾರೆ, ಸಣ್ಣ ವಯಸ್ಸಿನಿಂದ ಅವರಿಗೆಲ್ಲ ಹಗಲು ವೇಷದ ಕಲೆಯನ್ನು ಕಲಿಸ್ತಾ ಇರ್ತಾರೆ, ಬುರುಕಚೇರಿ ಕಲೆಯನ್ನು ಕಲಿಸ್ತಾ ಇರ್ತಾರೆ. ಹಾಗೆ ಎಷ್ಟೊಂದು ಆರ್ಟ್ ಪರ್ಫಾರ್ಮಿಂಗ್ ಕಮ್ಯುನಿಟಿಗಳಿದ್ದಾವೆ ಅಲೆಮಾರಿಗಳಲ್ಲಿ. ಅವ್ರಿಗೆ ನಾವು ಫ್ರೀ ಆಫ್ ಕಾಸ್ಟ್ ಎಜುಕೇಶನ್ ಕೊಡ್ತೀವಿ, ಅಲ್ಲಿನ ಮಕ್ಕಳನ್ನು ಕೊಡಿ ಅಂತ ಕೇಳಿದ್ರು. ಅವ್ರು ವೀಕ್ ಇದ್ರೂ ಪರವಾಗಿಲ್ಲ, ಅವರಿಗೆ ಎಜುಕೇಶನ್ ಕೊಟ್ಟು ನಾವು ಪರ್ಫಾರ್ಮೆನ್ಸ್ದಲ್ಲಿ ಹೆಚ್ಚು ಅವ್ರಿಗೆ ಒಂದು ಸ್ಪೇಸ್ ಕೊಡ್ತೀವಿ ಅಂತ ಹೇಳಿದ್ರು. ಒಂದು ವರ್ಷ ನಾವು ಒಂದು ಅಭಿಯಾನ ಮಾಡಿದ ಹಾಗೆ ಮಾಡಿದೀವಿ. ಅಲೆಮಾರಿಗಳ ಕಾಲನಿಗಳಿಗೆ ಹೋಗಿ ನಿಮ್ದು ಸ್ವಲ್ಪ ಓದಿದ್ರು ಮಕ್ಕಳು ಅವ್ರಿಗೆ ಕೊಟ್ಬಿಡಿ ಬೆಂಗಳೂರಿಗೆ. ಒಂದಿಷ್ಟು ಜನ ಒಪ್ಕೊಂಡ್ರು, ಬೆಂಗಳೂರಿಗೆ ಕಳಿಸಿದ್ರು. ಆಮೇಲೆ ಅಲ್ಲಿ ಒಗ್ಲಿಲ್ಲ ಮಕ್ಕಳಿಗೆ, ಮತ್ತೆ ವಾಪಸ್ ಬಂದ್ಬಿಟ್ರು. ಈ ತರ ಒಂದು ಒಂದೊಂದ್ಸಲ ಪ್ರಯೋಗ ಮಾಡುವಾಗ ಸಕ್ಸಸ್ ಆಗ್ತೀವಿ ಅಂತ ಹೇಳಿ ಹೇಳಿ ಹೇಳಿಕ್ ಆಗೋದಿಲ್ಲ, ಆಸೆ ಇರ್ತದೆ, ಆದ್ರೂ ಕೂಡ ಒಂದೊಂದ್ಸಲ ಸಕ್ಸಸ್ ಆಗೋದಿಲ್ಲ. ಬಹಳ ಜನ ಮಕ್ಕಳು ವಾಪಸ್ ಬಂದ್ರು ಅಂತ ಕೇಳಿದೆ ನಾನು. ಯಾಕೆ ಅಂದ್ರೆ ಆ ಒಂದು ವ್ಯವಸ್ಥೆ ಅವರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ. ಯಾಕಂದ್ರೆ ಇವರೆಲ್ಲ ಬೀದಿಯಲ್ಲಿ ಈ ತರ ಪ್ಲಾಟ್ಫಾರ್ಮ್ದಲ್ಲಿ ಪರ್ಫಾರ್ಮ್ ಮಾಡಿರ್ತಕ್ಕಂಥವ್ರು ಈ ತರ ಚೌಕಟ್ಟಿನಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತ ಮನೆಗೆ ವಾಪಸ್ ಬಂದ್ಬಿಟ್ರು. ಹೀಗೆ ಒಂದೊಂದ್ಸಲ ಏನಾಗಿರ್ತದೆ, ತುಂಬಾ ಡಿಫ್ರೆನ್ಸ್ ಇತ್ತು ಅಂದ್ರೆ ನಮ್ಮ ಬದುಕು ಮತ್ತು ಓದಿನ ವಲಯ ಎರಡೂ ಬಹಳಷ್ಟು ಅಂತರ ಇತ್ತು ಅಂದ್ರೆ ಒಗ್ಗೋದಿಲ್ಲ, ಕೊನೆಗೆ ಡ್ರಾಪ್ಔಟ್ ಆಗ್ತದೆ. ಹಾಗಾಗಿದೆ. ನಾನು ಒಂದು ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಎರಡು ತರ ಝೋನ್ ನಾವು ನೋಡ್ತಾ ಇದ್ವಿ. ಸಾಣಿಹಳ್ಳಿಯವರು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಹಂಸಲೇಖರ್ ಮಾಡ್ತಾ ಇದ್ದಾರೆ, ಇನ್ನು ಬಹಳಷ್ಟು ಇನ್ಸ್ಟಿಟ್ಯೂಷನ್ಸ್ ಈ ತರ ಬಂದಿದ್ದಾವೆ. ಅದು ನಮ್ಮಿಂದ ಪಿಕಪ್ ಮಾಡಿಕೊಂಡು ಒಂದು ವಿದ್ವತ್ ವಲಯದಲ್ಲಿ ತರ್ತಕ್ಕಂಥದ್ದು. ಅಥವಾ ಮೊನ್ನೆ ಕೌದಿ ನಾಟಕ ನೋಡಿದ್ದೀವಿ, ಪರ್ಫಾರ್ಮ್ ಮಾಡೋರು ಮತ್ತು ಬರೆದವರು ಮೋಸ್ಟ್ಲಿ ಆ ವಲಯದಿಂದ ಹೊರಗಿನವ್ರು ಇರ್ಬೋದು, ಆದ್ರೆ ವಿಷಯ ವಸ್ತುನ ಎಲ್ಲಿಂದ ತಗೊಂಡಿದ್ದಾರೆ? ನೊಮ್ಯಾಡ್ಸ್ನಿಂದ ತೆಗೆದುಕೊಂಡಿದ್ದಾರೆ. ಒಂದು ಮೆಸೇಜ್ ಅನ್ನ ವಿದ್ವತ್ ವಲಯಕ್ಕೆ ಕೊಡ್ತಾ ಇದ್ದಾರೆ. ಒಂದೊಂದ್ಸಲ ಇವ್ರು ಅಲ್ಲಿ ರೀಚ್ ಆಗ್ಲಿಕ್ಕೆ ಆಗೋದಿಲ್ಲ, ಎಷ್ಟು ಹಳ್ಳಿಗೆ ಸೀಮಿತ ಆಗ್ತಾರೆ ಅಥವಾ ಒಂದು ಝೋನ್ದಲ್ಲೇ ಸೀಮಿತ ಆಗ್ತಾರೆ, ಅದನ್ನ ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವಾಗ ಈ ತರ ಇನ್ಸ್ಟಿಟ್ಯೂಷನ್ ಏನ್ ಮಾಡ್ತವೆ ಅಥವಾ ಈ ಝೋನ್ ಏನ್ ಮಾಡ್ತವೆ, ಅಲ್ಲಿವರೆಗೆ ರೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತವೆ. ಅದು ನಾನು ಮೊನ್ನೆ ಕೌದಿ ನೋಡಿದಾಗ ಅನಿಸ್ತು ನನಗೆ, ನೋಡ್ರಿ ಅವ್ರು ಇಲ್ಲಿಗೆ ತರ್ಲಿಕ್ಕಾಗಿಲ್ಲ ಇದನ್ನ, ಅವ್ರೇಂದ್ರು ಗೊಂದಲ ಹಾಕೋದು.
ಅದಕ್ಕೆ ರಿಚುವಲ್ ಸಂಬಂಧ ಇದೆ. ಗೊಂದಲ ಸುಮ್ಮನೆ ಹಾಕ್ಲಿಕ್ಕೆ ಆಗೋದಿಲ್ಲ. ಮದುವೆ ಇದೆ ಮುಂದಂದ್ರೆ ಗೊಂದಲ ಹಾಕ್ತಾರೆ, ಇಡೀ ರಾತ್ರಿ ಎಲ್ಲ ದೇವಿ ಕಥೆನ ಹೇಳ್ತಾರೆ ಅಥವಾ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಥೆನ ಹೇಳ್ತಾರೆ, ರಿಫ್ರೆಶ್ ಮಾಡ್ತಾರೆ. ಆದ್ರೆ ಅದೇ ಒಂದು ಕಮ್ಯುನಿಟಿಯನ್ನ ಒಂದು ನಾಟಕ ರೂಪದಲ್ಲಿ ತರ್ತಕ್ಕಂಥದ್ದು, ಒಂದು ಮೆಸೇಜ್ ಕೊಡ್ತಕ್ಕಂಥದ್ದು ವಿಶೇಷ ಅನ್ನಿಸ್ತು ನನಗೆ. ಹೀಗೆ ಮಹಾರಾಷ್ಟ್ರದಲ್ಲಿ ಒಂದಿಷ್ಟು ಪ್ರಯೋಗಗಳಾಗಿದ್ದಾವೆ. ಅಲೆಮಾರಿಗಳು ಸಂಬಂಧಪಟ್ಟಾಗ ಆತ್ಮಕಥೆಗಳು ಬಂದಿದ್ದಾವೆ. ಅದರಲ್ಲಿ ಗಬಾಳ ಬಂದಿದೆ, ಉಚ್ಚಲ್ಯ ಬಂದಿದೆ, ಬಹಳಷ್ಟು ಭಾಷೆಗಳಲ್ಲಿ ಅದು ಅದರ ವೈಬ್ರೇಷನ್ ಕಾಣಿದೆ. ಇನ್ನೂ ಬಹಳಷ್ಟು ಇದ್ದಾವೆ. ನಾನು ಸುಮ್ಮನೆ ಎರಡು ಉದಾಹರಣೆ ಹೇಳ್ತಾ ಇದ್ದೀನಿ. ತಮ್ಮದು ಕೂಡ ಗೋರ್ಮಾಟಿ ನೋಡಿಲ್ಲ ನಾನು, ಮೋಸ್ಟ್ಲಿ ಅದು ಆತ್ಮಕಥೆ ಹಿನ್ನೆಲೆಯಲ್ಲೇ ರೆಪ್ರೆಸೆಂಟೇಷನ್ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮಲ್ಲೊಬ್ಬರು ಅಂತರಂಗ ಅಂತ ಹೇಳಿ ಸಿಂಧೋಳ ಸಮುದಾಯದ ಒಂದು ಆತ್ಮಕಥೆ ಕುಮಾರ್ ಅವರು ಬರೆದಿದ್ದಾರೆ. ಆರ್ ಬಿ ಕುಮಾರ್ ತೀರ್ಕೊಂಡ್ರು ಅವರು. ಸುಮ್ಮನೆ ಓದ್ತಾ ಇದ್ದಾಗ ನೀವು ಓದ್ರೆ ಅದನ್ನಂದ್ರೆ ನೀವು ಸುಮ್ಮನೆ ಇರೋಲ್ಲ, ನಿಮ್ಮ ಕಣ್ಣಿನ ನೀರು ಬಂದೇ ಬರ್ತದೆ. ಎಷ್ಟೊಂದು ನೀವು ಉಚ್ಚಲೆ ನೋಡಿದ್ರು ಕೂಡ ಹಾಗೆ ಅನಿಸ್ತದೆ. ಆ ಎಡ್ಜ್ ಇದೆಯಲ್ಲ, ಆ ಎಡ್ಜನ್ನ ಈ ಫ್ರೇಮ್ ವರ್ಕಿಗೆ ತಂದು ಕೊಡ್ತಕ್ಕಂಥದ್ದು ಅಕ್ಷರ ಮೂಲಕ, ಅಂದ್ರೆ ಪುಸ್ತಕದ ಮೂಲಕ ಅಥವಾ ಪರ್ಫಾರ್ಮೆನ್ಸ್ ಮೂಲಕ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಪೇಸ್ ಇದೆ ಅಂತ ಅನ್ಕೊಂಡಿನಿ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಮಹಾರಾಷ್ಟ್ರದಲ್ಲಿ ಒಂದು ದೊಡ್ಡ ಆಂದೋಲನವನ್ನು ಮಾಡಿದ್ದು ನಾಟಕದ ಮೂಲಕ. ಅವ್ರಿಗೆ ಗೊತ್ತಿದೆ ಅದು. ಆ ನಾಟಕ ಆಡುವಾಗ ರೈತರು ರೊಚ್ಚಿಗೆದ್ದು ಫೀಲ್ಡಿಗೆ ಹೋಗ್ತಿದ್ರಂತ, ಇಷ್ಟೊಂದು ನಮ್ಮ ಮೇಲೆ ಶೋಷಣೆ ಆಗ್ತಾ ಇದೆ ಅಂತಕ್ಕಂಥದ್ದು. ಸುಮ್ಮನೆ ಹೇಳಿದ್ರೆ ಕೇಳಲ್ಲ. ಒಂದು ಪರ್ಫಾರ್ಮೆನ್ಸ್ ಮುಖೇನ ಹೇಳಿದಾಗ ಏನಾಗಿರ್ತದೆ ಅಂದ್ರೆ ಅವನಿಗೆ ಒಮ್ಮೆನೆ ಒಂಥರ ಸ್ಟ್ರೆಂತ್ ಬಂದ್ಬಿಡ್ತದೆ, will power ಬರ್ತದೆ. ಇಷ್ಟೊಂದು ಅನ್ಯಾಯ ನಾವು ಸಹಿಸ್ಕೊಳ್ಳೋದ ಅಂತ. ಯಾವ್ದು ನಾಟಕ ಸರ್ ತಮ್ಗೆ ಗೊತ್ತಿರ್ತದೆ. ಶೇತ್ಕರಿ ಇರಬೇಕು. ಬ್ರಿಟಿಷರು ಫಾರ್ಫಾರ್ ಅಂದ್ರೆ ಫಾರ್ಮರ್ಸ್ ಮೇಲೆ ಟ್ಯಾಕ್ಸ್ ಹೇರಿದಾಗ ಆ ಟ್ಯಾಕ್ಸ್ ವಿರೋಧದ ಅಂಶಗಳನ್ನ ನಾಟಕ ರೂಪದಲ್ಲಿ ತಂದಿದ್ದಾಗ ಆ ಎಲ್ಲ ಫಾರ್ಮರ್ಸ್, ಎಲ್ಲ ಕೃಷಿಕರು ಕೈಯಲ್ಲಿ ಕುಡುಗೋಲು ಹಿಡ್ಕೊಂಡು ಹೊರ ಹೋಗ್ತಿದ್ರಂತೆ ಆ ನಾಟಕ ನೋಡಿದ ತಕ್ಷಣ. ಇದು ಬರ್ಬೇಕು, ಅದ್ರ ಅಗತ್ಯ ಇರ್ತದೆ. ಹಾಗೆ ಇಲ್ಲಿ ಸಹನಾ ಅವರು ಇದ್ದಾರೆ. ನಾನು ಅವ್ರದ್ದು ಇನ್ಸ್ಟಿಟ್ಯೂಷನ್ಗೆ ಒಂದ್ಸಲ ಹೋಗಿದ್ದೆ. ಅದು ಸಾಣಿಹಳ್ಳಿ ಪರ್ಫಾರ್ಮೆನ್ಸ್ ಅಲ್ಲೇ ವರ್ಕ್ ಮಾಡ್ತಾ ಇದೆ. ಲೋಕಲ್ದಲ್ಲಿ ಅಂಥವು ಎಷ್ಟೊಂದು ಸಂಘಟನೆಗಳು ಕಟ್ಕೊಂಡಿದ್ದಾರೆ ಇವಾಗ. ಬುರುಕಥೆದಿರ್ಬೋದು, ಬೆಳಗಲ ವೀರಣ್ಣವ್ರದ್ದು ಇರ್ಬೋದು, ಇಂಥವು ಬಹಳಷ್ಟು ಆ ಫೋಕ್ ಪರ್ಫಾರ್ಮೆನ್ಸ್ ಸಂಬಂಧಪಟ್ಟ ಹಾಗೆ ಸಂಘಟನೆಗಳು ಕಟ್ಕೊಂಡಿದ್ದಾರೆ. ಆ ಸಂಘಟನೆಗಳ ಜೊತೆಗೆ ಒಂದು ಸಂವಾದ ಮತ್ತು ಈ ಥರದ್ದು ಈಗಾಗಲೇ ಯಾರಿದ್ದಾರೆ, ಸರ್ ಇದ್ದಾರೆ, ಆ ಥರದ ಒಂದು ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಅವುಗಳ ಜೊತೆಗೆ ಒಂದು ಸಂವಾದ ಮಾಡಿದಾಗ ಎಲ್ಲಿ ಲಿಂಕ್ ಡಿಲಿಂಕ್ ಆಗಿದೆ ಒಂದು ಲಿಂಕ್ ಮಾಡ್ಲಿಕ್ಕಾಗುತ್ತೆ. ಅವುಗಳ ಮುಖೇನ ನಾವು ಇನ್ನೂ ಹೆಚ್ಚು ರೀಚ್ ಆಗ್ಬೋದು. ಈ ಕೌದಿ ಅಂತ ನಾಟಕ ನಮ್ಮ ಗುಡಾರ್ ನಗರದಲ್ಲಿ ಆಡಿದ್ರೆ ಮೋಸ್ಟ್ಲಿ ಎಲ್ಲರೂ ಒಂದ್ಸಲ ಕಣ್ಣೀರು ಹಾಕ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅವ್ರದ್ದು ಪರ್ಫಾರ್ಮೆನ್ಸ್ ಅಲ್ಲಿ ಬಂದ್ಬಿಡ್ತದೆ. ಅಥವಾ ಇದೇ ಒಂದು ಯಾರಾದ್ರೂ ಚೆನ್ನಾಗಿ ಸೃಜನಶೀಲ ಲೇಖಕರಿದ್ರೆ, ಏನ್ ಈಗಾಗಲೇ ನಮ್ಮ ಮಧ್ಯೆ ಮೈನ್ಸ್ ಬಂದಿದೆ, ಮೈನ್ಸ್ ಎಫೆಕ್ಟೆಡ್ ಏರಿಯಾ ಇದೆ, ಅವನು ಸರಿಯಾಗಿ ನಾವು ಗೇಜ್ ಮಾಡಿಕೊಂಡು ಅದನ್ನು ಕಥನ ರೂಪದಲ್ಲಿ ತಂದಿದ್ರೆ ಯಾವ್ಯಾವ ಫ್ಯಾಮಿಲಿಗಳು ಹ್ಯಾಂಗ್ ಹೊಡೆದು ಹೋದು, ಏನೇನಾದವು, ಆ ಥರದ್ದು ಏನಾದರೂ ಲಿಟ್ರೇಚರ್ದಲ್ಲಿ ಬಂದು ಅದನ್ನು ಪರ್ಫಾರ್ಮಿಗೆ ಬಂದಿದ್ರೆ ಈ ಭಾಗದ ಒಂದು ಸತ್ಯವನ್ನ ನಾವು ಲೋಕಾರ್ಪಣೆ ಮಾಡಿದಂಗೆ ಆಗುತ್ತೆ. ಗೊತ್ತಿಲ್ಲ ಯಾರಿಗೆ ಏನು ಆ ತಾಕತ್ತಿದೆ ಅಂತ. ವಿದ್ಯಾರ್ಥಿಗಳು ಬರಿಬೋದು ಅಥವಾ ಟೀಚರ್ಸ್ ಬರಿಬೋದು. ನಿಮ್ಮೆಲ್ಲ ಸ್ಟ್ರೆಂತ್ ಇರ್ತದೆ, ಆ ನೋವಿರ್ತದೆ, ಆ ನೋವನ್ನು ಈ ಫಾರ್ಮ್ದಲ್ಲಿ ತರಲಿಕ್ಕೆ ಸಾಧ್ಯತೆ ಇದೆ. ಹಾಗೂ ಕೂಡ ತಾವು ಯೋಚನೆ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಂಗೀತ ವಿಭಾಗ ಇದೆ. ಅದು ನಾಲ್ಕೈದು ಕಡೆ ಸ್ಥಳಾಂತರ ಆಯ್ತು. ಯಾಕಾಯ್ತು ಅಂದ್ರೆ, ಈಗ ಇದೇ ತರ ಓಲೇಕರ್ ಹೇಳಿದ್ರು, ಇಂಥ ಬಿಲ್ಡಿಂಗ್ನಲ್ಲಿ ಎಲ್ಲಿ ನಮ್ಮ ಭುವನ ವಿಜಯ ಇದೆ, ಭುವನ ವಿಜಯದಲ್ಲಿ ನಡೀತಿತ್ತು ಕಾರ್ಯಕ್ರಮ ಇದ್ದಾಗ ಅವ್ರು ಪ್ರಾಕ್ಟೀಸ್ ನಿಲ್ಲಿಸ್ಬೇಕಾಗ್ತಿತ್ತು, ಯಾಕಂದ್ರೆ ಇವ್ರಿಗೆ ಶಬ್ದ ಬರ್ತದೆ ಅಂತ. ನಿಮ್ದು ಕ್ಲಾಸ್ ಇರ್ತವೆ, ಪ್ರಾಕ್ಟೀಸ್ ಕ್ಲಾಸ್ ಇರ್ತವೆ, ಆದ್ರೆ ಇಲ್ಲೊಂದು ಕಾಮನ್ ಯಾವ್ದಾವ್ದು ಡಿಪಾರ್ಟ್ಮೆಂಟ್ ಕಾರ್ಯಕ್ರಮ ಇರ್ತವೆ. ನಿನ್ ಕಾರ್ಯಕ್ರಮ ನಿಲ್ಲಿಸ್ಬೇಕಾ ಅಥವಾ ಪರ್ಫಾರ್ಮೆನ್ಸ್ ನಿಮ್ದು ಪ್ರಾಕ್ಟೀಸ್ ನಿಲ್ಲಿಸ್ಬೇಕಾ ಅನ್ನೋ ಪ್ರಶ್ನೆ ಬರ್ತದೆ. ಅವಾಗ ನಮ್ಮ ಹನುಮಣ್ಣ ನಾಯಕ್ ದೊರೆಗಳು ಅದರದ್ದು ಮುಖ್ಯಸ್ಥರು, ಈಗಲೇ ಇದನ್ನ ನೀವು ಲೈಬ್ರರಿಗೆ ಹೋಗ್ರಿ ಅಂತ ಮಕ್ಕಳಿಗೆ ಕಳಿಸೋದು, ಅಥವಾ ಕಾರ್ಯಕ್ರಮದಲ್ಲಿ ಅಟೆಂಡ್ ಆದ್ರೆ ಅನ್ನೋದು. ಹೀಗೆ ಒಂದೊಂದ್ಸಲ ಏನಾಗ್ತದೆ, ಡಿಕ್ಕಿ ಹೊಡಿತಾ ಇರ್ತದೆ. ಅದಕ್ಕೆ ಅವರೇ ಏನಾರ ಡಿಕ್ಕಿ ಹೊಡಿತಾರ ಅಂತ ಕೇಳಿದ್ರು. ಅದಕ್ಕೆ ನಾವು ಬೇರೆ ರೀತಿಯಾಗಿ ಆಲೋಚನೆ ಮಾಡ್ತಕ್ಕಂಥ ಬಹಳ ಅಗತ್ಯ ಇದೆ. ನಮ್ಮಲ್ಲಿ ಕೆರೆ ಇದೆ ಕನ್ನಡ ವಿಶ್ವವಿದ್ಯಾಲಯ ಪಕ್ಕದಲ್ಲಿ, ಆಮೇಲೆ ನವರಂಗ ಇದೆ, ಬಹಳ ಒಳ್ಳೆ ಪ್ಲೇಸ್ ಇದೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ. ನವರಂಗ ತುಂಬಾ ಚೆನ್ನಾಗಿದೆ. ಅಥವಾ ಕೆರೆ ಪಕ್ಕದಲ್ಲಿ ಆ ಥರದ್ದು ಏನಾದ್ರು ಒಂದಿಷ್ಟು ಟೇಬಲ್ಸ್, ಇದು ಕಲ್ಲಿನ ಮಂಚಗಳೆಲ್ಲ ಹಾಕಿದ್ರೆ ನೀವು ಎಷ್ಟರ ಹಾಡ್ರಿ, ಎಷ್ಟರ ಜೋರ ಹಾಡ್ರಿ, ಯಾರಿಗೂ ಡಿಸ್ಟರ್ಬೆನ್ಸ್ ಆಗೋದಿಲ್ಲ.
ಒಂದೊಂದ್ಸಲ ಏನಾಗಿರುತ್ತೆ, ಆಲಾಪ್ ಮಾಡುವಾಗ ಜೋರಾಗಿ ತರಬೇಕಾಗ್ತದೆ, ನಿಮ್ ಪ್ರಾಕ್ಟೀಸ್ ಅದು. ನಮಗೆ ಡಿಸ್ಟರ್ಬೆನ್ಸ್ ಆಗ್ತದಂತ ಮೌನ ಮಾಡಿದ್ರೆ ನೀವು ಕಲಿಕೆ ಬರೋದಿಲ್ಲ. ಅದಕ್ಕೆ ನಾನು ಬಹಳ ಸಲ ಸಜೆಸ್ಟ್ ಮಾಡಿದೆ, ಆ ಕೆರೆ ಜಾಗ ಕೊಟ್ಬಿಡಿ ಅವರಿಗೆ ಅಂತ. ಅವ್ರಿಗೆ ಹೆಂಗ್ ಬೇಕು ಹಂಗೆ ಎಷ್ಟಾದ್ರೂ ಅವರು ಆಲಾಪ್ ಮಾಡ್ಲಿ, ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ನಮಗೂ ಡಿಸ್ಟರ್ಬೆನ್ಸ್ ಆಗ್ಬಾರ್ದು ಅಂತ. ಈ ಹೊಸ ಕಟ್ಟಡ ಕಟ್ಟಿದ್ದಾರೆ, ಅದು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ಅದಕ್ಕೆ ನೀವು ಇದಕ್ಕೆ ಈ ಕ್ಯಾಂಪಸ್ದಲ್ಲಿ ಅಂತ ಯಾವ ಜಾಗ ಇರ್ತದೆ ನಿಮ್ಗೆ ಸೂಟೇಬಲ್ ಆಗಿ, ನೀವು ಕ್ಲಬ್ ಮಾಡಬೇಡ್ರಿ. Kannada department, English department club ಮಾಡಬೇಡ್ರಿ. ಯಾಕಂದ್ರೆ ಇದು ಬೇರೆ ರೀತಿಯಾದ ಪರ್ಫಾರ್ಮೆನ್ಸ್ ಅನ್ನು ಬಯಸ್ತದೆ, ಪ್ರದರ್ಶನ ಬಯಸ್ತದೆ, ನಾಟ್ ಕುಣಿಬೇಕಾಗ್ತದೆ. ಅಥವಾ ಈಗ ನೀವು ಬರುವಾಗ ಫಸ್ಟ್ ಡೇದಲ್ಲಿ ಡೊಳ್ಳು ತಗೊಂಡು ಪರ್ಫಾರ್ಮ್ ಮಾಡಿದ್ರಿ, ಇನ್ಯಾವುದೋ ಇರ್ತದೆ. ಬೇರೆ ಯಾವ ಡಿಪಾರ್ಟ್ಮೆಂಟಿಗೂ ಹಾನಿ ಆಗ್ಬಾರ್ದು, ನಿಮಗೂ ಹಾನಿ ಆಗ್ಬಾರ್ದು ನಿಮ್ಮ ಪರ್ಫಾರ್ಮೆನ್ಸ್. ಆ ಥರ ಒಂದು ಸ್ಪೇಸನ್ನು ನೀವು ಈಗಾಗಲೇ ಐಡೆಂಟಿಫೈ ಮಾಡಿ ಅಂಥ ಸ್ಪೇಸ್ದಲ್ಲೇ ಅದನ್ನು ಮುಂದುವರ್ಸಲಿಕ್ಕೆ ಸಾಧ್ಯತೆ ಆಗ್ತದೆ. ಎಲ್ಲರಿಗೂ ತೋರಿಸ್ತಕ್ಕಂಥ ಜಾಗ ಇದನ್ನು ಬಳಸ್ಬೋದು. ಅದ್ರ ಪ್ರಾಕ್ಟೀಸ್ ಮಾಡಲಿಕ್ಕೆ ನೀವು ಇಲ್ಲಿ ಮಾಡ್ತಾ ಇದ್ದಾಗ ಇಲ್ಲಿ ಪಕ್ಕದಲ್ಲಿ ಯಾವುದೋ ಡಿಪಾರ್ಟ್ಮೆಂಟ್ ಇದ್ದಾಗ ಅವರಿಗೆ ಟೆಕ್ನಿಕಲಿ ಸಮಸ್ಯೆ ಆಗ್ತದ್ರೆ ಅದನ್ನ ಆಗ್ಲಾರ್ದ ನೋಡ್ಕೋತಕ್ಕಂಥದ್ದು ಕೂಡ ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಅದು ಯೋಚನೆ ಮಾಡಿ. ಇದು ಒಂದೇ ಡಿಪಾರ್ಟ್ಮೆಂಟ್ ಇಲ್ಲ, ಈ ಥರದ ಇನ್ನೂ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೂಡ ಈ ಥರ ಕಟ್ಟಡದಲ್ಲಿ ಅದು ಬಯಸೋದಿಲ್ಲ, ಕಟ್ಟಡ ಹೊರಗೆ ಬಯಸ್ತದೆ. ಈ ಬಾಟ್ನಿಕಲ್ ಗಾರ್ಡನ್ ಇಲ್ಲಿ ತರ್ಲಿಕ್ಕೆ ಆಗೋದಿಲ್ಲ, ಅದಕ್ಕೊಂದು ಝೋನ್ ಬೇರೆನೇ ಬೇಕಾಗಿರ್ತದೆ. ಅಥವಾ ಜುವಾಲಜಿ ಅವರು ಒಂದು ಸ್ನೇಕ್ ಪಾರ್ಕ್ ಮಾಡ್ಬೇಕಂದ್ರೆ ಇಲ್ಲಿ ತರ್ಲಿಕ್ಕೆ ಆಗುತ್ತೆ, ಆಗೋದಿಲ್ಲ, ಅದಕ್ಕೊಂದು ಒಂದು ಸ್ಪೇಸನ್ನು ಕ್ರಿಯೇಟ್ ಮಾಡ್ಬೇಕಾಗ್ತದೆ. ಹಾಗೆ ನಿಮ್ಮ ನಿಮ್ಮ ವಲಯದಲ್ಲಿ ನಿಮಗೇನು ಯಾವ ಥರ ಬೇಕು ಅನಿಸ್ತದೆ ಅಂತ ಸ್ಪೇಸನ್ನು ಇದು ಈಗ ಏನು ಈಗಾಗಲೇ ಸುಮಾರು ಕಟ್ಟಡಗಳು ಬಂದಿದ್ದಾವೆ, ಅದರ ಆಚೆ ಕೂಡ ಎಲ್ಲಿರ್ತದೆ ಹೀಗೆ ಯೋಚನೆ ಮಾಡಿದರೆ ಒಂದು ಮಾಸ್ಟರ್ ಪ್ಲಾನ್ದಲ್ಲಿ ಈ ವರ್ಷ ಇಲ್ಲ ಮುಂದಿನ ವರ್ಷ ಮತ್ತೊಂದು ವರ್ಷ ಈ ಪ್ಲೇಸನ್ನು ಇಂಥದಕ್ಕೆ ಬಳಸ್ಕೊಳ್ಬೋದು ಅಂತ ಹೇಳಿ ನಾವೆಲ್ಲರೂ ಕೂಡ ಆಲೋಚನೆ ಮಾಡಿಕೊಂಡು ಯೋಚನೆ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಆ ನಿಟ್ಟಿನಲ್ಲಿ ಕೂಡ ತಾವೆಲ್ಲರೂ ಯೋಚನೆ ಮಾಡುವಂಥದ್ದು ಆಗಬೇಕು. ಬಹಳ ಸುಂದರವಾಗಿದೆ ಕಾರ್ಯಕ್ರಮ ಇದು. ಈಗ ಬಹಳಷ್ಟು ಪೇಪರ್ ಕೂಡ ಪ್ರೆಸೆಂಟೇಷನ್ ಇದಾವೆ ಅಂತ ಕೇಳಿದ್ದೀನಿ, ಅದನ್ನು ತಾವು ಮಾಡಿ ಅದನ್ನು ಒಂದು ಬುಕ್ ಫಾರ್ಮ್ನಲ್ಲಿ ತರಲಿಕ್ಕೆ ಸಾಧ್ಯ ಆದರೆ ಅದನ್ನು ಮಾಡಿ, ಅಥವಾ ಈ ಕಂಟೆಂಟು ಈ ಬುಕ್ ಆದರೂ ಮಾಡಲಿಕ್ಕೆ ಸಾಧ್ಯ ಆದರೆ ಅದನ್ನಾದರೂ ಮಾಡಿ. ಅದ್ರ ಮುಖೇನ ನಿಮ್ಮ ಈ ಚಟುವಟಿಕೆಗಳು ವಿದ್ವತ್ ವಲಯಕ್ಕೆ ನಾವು ಅರ್ಪಿಸಿದಾಗ ಆಗುತ್ತೆ. ಹಾಗಾಗ್ಲೇ ಅಂತ ಬಯಸ್ತೀನಿ. ಮತ್ತು ಇದೆಲ್ಲ ಆಗಲೇ ನೀವು ಈ ಥರದ್ದೆಲ್ಲ ಡಿಪಾರ್ಟ್ಮೆಂಟ್ದ್ರು ಮಾಡ್ಬೋದು. ನೀವು ಇದಕ್ಕೆ ಪೇಪರ್ ಪ್ರೆಸೆಂಟರ್ನಿಂದ ಮತ್ತು ಬೇರೆಯವ್ರಲಿಂದೆಲ್ಲ ಒಂದಿಷ್ಟು ಡೆಲಿಗೇಷನ್ ಫೀಸ್ ತೆಗೆದುಕೊಂಡಿದ್ರಿ. ಹೀಗೆ ಎಲ್ಲ ಡಿಪಾರ್ಟ್ಮೆಂಟ್ದವರು ಮಾಡ್ಬೋದು. ಅಂದರೆ ಕನ್ನಡ ವಿಶ್ವ ಅಂದರೆ ಈ ವಿಶ್ವವಿದ್ಯಾಲಯಕ್ಕೆ ಯಾವುದು ಆರ್ಥಿಕ ಹೊರೆ ಇಲ್ಲದೇ ಕಾರ್ಯಕ್ರಮಗಳಾಗ್ತವೆ. ಹಾಗೆಲ್ಲ ಡಿಪಾರ್ಟ್ಮೆಂಟ್ದವರು ಕೂಡ ಡಿಸೈನ್ ಮಾಡ್ಕೊಳ್ಬೋದು.